ಹಲೋ, ಸೊ ನಾನಿವಾಗ ಫಿನಿಕ್ಸ್ ಮಾರ್ಕೆಟ್ ಸಿಟಿ ರೀಚ್ ಆಗಿದ್ದೀನಿ. ನಂಗೆ ಒಂದು ಜಾಕೆಟ್ ಬೇಕಿತ್ತು. ಸೊ ಹೋಪ್ಫುಲಿ ಝಾರಾ ಅಥವಾ ಹೆಚ್ ಎನ್ ಎಮ್ ಅಲ್ಲಿ ಸಿಗುತ್ತಾ ನೋಡೋಣ. ತುಂಬ ಕ್ರೌಡ್ ಇದೆ because weekend ಅಲ್ವಾ, ಸಿಕ್ಕಾಪಟ್ಟೆ ಕ್ರೌಡ್ ಇದೆ.
ವೀಕೆಂಡ್ಸ್ ಅಂದರೆ ಹಾಗೆ ಅಲ್ವಾ, ಎಲ್ಲ ಕಡೆ ಕ್ರೌಡೆಡ್ ಆಗಿರುತ್ತೆ. ಆ್ಯಂಡ್ ನನಗೆ ಯೂಶ್ವಲಿ ಟೈಮ್ ಸಿಗೋದೆ ವೀಕೆಂಡ್ಸಲ್ಲಿ. ಹಾಗಾಗಿ ಫಸ್ಟ್ ಸ್ಟೋರ್ ನಾನು ಹೋಗಿದ್ದು ಝಾರಾಗೆ. ಶಾಪಿಂಗ್ ಅಂದರೆ ಹಾಗೆ ಅಲ್ವಾ, ನಮಗೊಂದಷ್ಟು ಐಡಿಯಾಸ್ ಇರುತ್ತೆ ಇದನ್ನೇ ತೊಗೋಬೇಕು ಅಂತ. ಆ್ಯಂಡ್ ಅಲ್ಲಿ ಹೋದಾಗ ಸ್ವಲ್ಪ ಕನ್ಫ್ಯೂಸ್ ಆಗ್ತೀವಿ. ಅದೇ ಆಗಿದ್ದು ನನಗೂ ಕೂಡ. ಇಲ್ಲಿ ಹೋದಾಗ ಒನ್ ಟೂ ತ್ರೀ ಕಲರ್ಸಲ್ಲಿ ಕನ್ಫ್ಯೂಸ್ಡ್ ಆಗಿದ್ದೆ. ಬಟ್ ಫೈನಲಿ ನಾನು ಪರ್ಚೇಸ್ ಮಾಡಿದ್ದು ಈ ಬ್ಯೂಟಿಫುಲ್ ಜಾಕೆಟ್ನ. ಈ ಜಾಕೆಟ್ ಲಿಂಕ್ ಬೇಕು ಅಂದರೆ ಕೇಳಿ, ನಾನು ಝಾರಾ ಆನ್ಲೈನ್ ಸ್ಟೋರಲ್ಲಿ ಅವೈಲೇಬಲ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ನಾನು ಹೋಗಿದ್ದು ಫಾರ್ ಎವರ್ ಟ್ವೆಂಟಿ ಒನ್ನಲ್ಲಿ. ಶಾಪಿಂಗ್ ಅಂದರೆ ಸಿಕ್ಕಾಪಟ್ಟೆ ಚೆಕ್ ಲಿಸ್ಟ್ ಇರುತ್ತೆ, ಟೀ ಶರ್ಟ್, ಪ್ಯಾಂಟ್ಸ್, ಡ್ರೆಸ್ಸಸ್ ಅಂತ. ಹಾಗಾಗಿ ಯಾವ್ಯಾವ ಸ್ಟೋರಲ್ಲಿ ಏನೇನು ನನಗಿಷ್ಟ ಆಗುತ್ತೋ ಅದೆಲ್ಲ ತೊಗೊಂಡೆ. ಆ್ಯಂಡ್ ಫಾರ್ ಎವರ್ ಟ್ವೆಂಟಿ ಒನ್ನಲ್ಲೂ ಒಳ್ಳೆ ಕಲೆಕ್ಷನ್ಸ್ ಇತ್ತು ಆ್ಯಂಡ್ ಆಲ್ಸೋ ಗುಡ್ ಆಫರ್ಸ್ ಕೂಡ ಇತ್ತು. ಹಾಗಾಗಿ ಆಫರ್ನ ಯುಟಿಲೈಸ್ ಮಾಡಿಕೊಂಡು ಒಳ್ಳೆ ಪರ್ಚೇಸ್ ಮಾಡಿದೆ. ಆ್ಯಂಡ್ ಅದಾದಮೇಲೆ ಹೆಚ್ ಎನ್ ಎಮ್ಮಿಗೆ ಹೋದೆ. ಬಟ್ ಇಲ್ಲಿ ಒಂದೇ ಒಂದು ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋದು ಯಾವಾಗಲೂ ಅಂದರೆ ಲಾಂಗ್ ಕ್ಯೂ, ಹೆವಿ ಕ್ಯೂ ಅಲ್ಲಿ ಕಾಯಬೇಕು. ಬಟ್ ಯಾ, ಒಂದಷ್ಟು ಪರ್ಚೇಸ್ ಮಾಡ್ಕೊಂಡು ಬಂದೆ ನಾನು. ಆ್ಯಂಡ್ ಡೆಫಿನೆಟ್ಲಿ ಫಿನಿಕ್ಸ್ ಮಾಲ್ ಹೋಗ್ತಾ ಇದ್ದೀವಿ ಅಂದರೆ ನನ್ನ ಫೇವ್ರೇಟ್ ಟ್ರೆಸ್ ಲೆಚಸ್ ಡೆಸರ್ಟ್ನ ನಾನು ಟೇಸ್ಟ್ ಮಾಡ್ದಲೇ ವಾಪಸ್ ಬರೋದೇ ಇಲ್ಲ. ನನಗೆ ಯೂಶ್ವಲಿ ಸ್ವೀಟ್ಸ್ ಅಷ್ಟು ಇಷ್ಟ ಆಗಲ್ಲ, ಬಟ್ ಯಾವ್ದಾದ್ರು ಒಂದು ಸ್ವೀಟ್ ಇಷ್ಟ ಆಗುತ್ತೆ ಅಂದರೆ ಅದು ಈ ಒಂದು dessert tres leches. Trust me, crazy taste ಇದೆ, ಸಖತ್ತಾಗಿರುತ್ತೆ. ನಾನು ಇದನ್ನು ಯಾವಾಗಲೇ ತಿನ್ಬೇಕಾದ್ರೂ I feel like you know heaven on the earth ಅನ್ನೋ ಫೀಲಿಂಗ್ ಬರುತ್ತೆ. ಸೊ ಎಲ್ಲರೂ ಟ್ರೈ ಔಟ್ ಮಾಡಲೇಬೇಕು. ನಿಮ್ಮೆಲ್ರಿಗೂ ಕೂಡ ಟ್ರೆಸ್ ಲೆಚಸ್ ಡೆಸರ್ಟ್ ಇಷ್ಟನಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. And just share your thoughts about this dessert. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದೆ ಡೆಸರ್ಟ್ನ ಟೇಸ್ಟ್ ಮಾಡ್ಕೊತ. It's always good ಅಲ್ವಾ, ನಮಗೇನಾದರೂ ಇಷ್ಟ ಆಗಿರೋ ವಸ್ತುನ ಅದೇ ಪ್ಲೇಸಲ್ಲಿ ಹೋಗಿ ತಿನ್ನೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾ, ಅಲ್ಲಿ ಆರಾಮಾಗಿ ತಿನ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. ಆ್ಯಂಡ್ ಆಚೆ ಸಿಕ್ಕಾಪಟ್ಟೆ ಚೆನ್ನಾಗಿ ಡೆಕೋರ್ ಮಾಡಿದರು ಫಿನಿಕ್ಸ್ ಮಾಲ್ ಆಚೆ. ಅದನ್ನು ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ನಾನು ರಿಟರ್ನ್ ಆಗಿದ್ದು ನನ್ನ ಸ್ಟೇಗೆ ಆಟೋದಲ್ಲಿ. A very good evening in with a breeze and ವಾಪಸ್ ರಿಟರ್ನ್ ಆದೆ.
ಇದು ಇಂಪಾರ್ಟೆಂಟ್ ಡೇ. ನಾವು ಚಿಕ್ಕಮಗಳೂರಿಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಹೋಗಿದ್ದೇನ. ಸೊ ಡೆಫಿನೆಟ್ಲಿ ಮಾರ್ನಿಂಗ್ ಬೆಳಗ್ಗೆ ಎಲ್ರದ್ದು ಸ್ಟಾರ್ಟ್ ಆಗೋದು ದೇವ್ರ ಪೂಜೆಯಿಂದನೇ. ಹಾಗೆ ನಂದು ಕೂಡ ಸ್ಟಾರ್ಟ್ ಆಯಿತು. ಅರ್ಲಿ ಮಾರ್ನಿಂಗ್ ಫೈವ್ ಸಿಕ್ಸ್ಗೆ ಎದ್ದಿದ್ವಿ ನಾವು, ನಾನು, ಅಣ್ಣ, ಅಮ್ಮ ಎಲ್ಲರೂ. ಆ್ಯಂಡ್ ಯುರೋಪ್ ಟ್ರಿಪ್ಪಿಗೆ ಹೋಗ್ತಾ ಇದ್ದೀನಿ ಅಂದರೆ ದೇವರ ಆಶೀರ್ವಾದ ಇನ್ನೂ ಜಾಸ್ತಿ ಬೇಕು. ಹಾಗಾಗಿ ಭಕ್ತಿಯಿಂದ ದೇವ್ರನ್ನ ಬೇಡ್ಕೊಂಡು ಲಗೇಜಸ್ ಎಲ್ಲ ಕಾರಲ್ಲಿಟ್ಟು ನಮ್ಮ ಮೂರು ಜನ ಹೊರಟಿದ್ದು ಬೆಂಗಳೂರು ಕಡೆಗೆ. ಒಳ್ಳೆ ಡ್ರೈವ್ ಇತ್ತು, ಒಳ್ಳೆ ರೋಡ್ಸ್ ಇತ್ತು, ಚೆನ್ನಾಗಿ ಹೋದ್ವಿ. ಆ್ಯಂಡ್ ಅಲ್ಲೇ ನಾವು ಹಾಸನಲ್ಲಿ ಬ್ರೇಕ್ಫಾಸ್ಟ್ಗೆ ಸ್ಟಾಪ್ ಮಾಡಿದ್ವಿ. ಲಾಂಗ್ ಜರ್ನಿ ಅಂದರೆ ಹಾಗೆ ಅಲ್ವಾ, ಒಬ್ಬರಿಗೆ ತುಂಬ ಸ್ಟ್ರೆಸ್ ಕೊಡೋಕ್ಕೆ ಇಷ್ಟ ಆಗಲ್ಲ, ಅವ್ರಿಗೆ ತುಂಬ ಸ್ಟ್ರೈನ್ ಆಗುತ್ತೆ. ಹಾಗಾಗಿ ಅಣ್ಣ ಸ್ವಲ್ಪ ಹೊತ್ತು ಅವ್ನು ಡ್ರೈವ್ ಮಾಡಿ ನೆಕ್ಸ್ಟ್ ನನಗೆ ಬಿಟ್ಕೊಟ್ಟ. ಸೊ ನಾನು ಕೂಡ ಒಂದಷ್ಟು ಡಿಸ್ಟೆನ್ಸ್ನ ಕವರ್ ಮಾಡಿದೆ. ಯೂಶ್ವಲಿ ಲಾಂಗ್ ಡಿಸ್ಟೆನ್ಸ್ ಹೋಗ್ತಾ ಇದ್ದೀವಿ ಅಂದರೆ ಸ್ಟ್ರೈನ್ ಆಗೇ ಆಗುತ್ತೆ, ಒಬ್ಬರ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ಅಣ್ಣ ಡ್ರೈವ್ ಮಾಡ್ತೀನಿ ಅಂದ, ಬಟ್ ಸ್ಟಿಲ್ ಅವನು ವೆರಿ ನೆಕ್ಸ್ಟ್ ಡೇ ಮತ್ತೆ ರಿಟರ್ನ್ ಚಿಕ್ಕಮಗಳೂರಿಗೆ ಬರೋದ್ರಿಂದ it would be a very you know hectic for him. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಡ್ರೈವ್ ಮಾಡಿದೆ, ಮತ್ತು ಅವನು ನನ್ನ ಅಣ್ಣಂಗೆ ಕೊಟ್ಟೆ. ಸೊ ನಾವಿಬ್ಬರು ಹಾಗೆ ಮ್ಯಾನೇಜ್ ಮಾಡ್ತಾಯಿದ್ವಿ. ಸೊ ಅಂತೂ ಇಂತೂ ನಾವು ಬೆಂಗಳೂರು ರೀಚ್ ಆದ್ವಿ. ಚಿಕ್ಕಮಗಳೂರಿಂದ ಬೆಂಗಳೂರು ಅಂತೂ ಆರಾಮಾಗಿ ರೀಚ್ ಆದ್ವಿ, ಬಟ್ ಬೆಂಗಳೂರಲ್ಲಿ ಟ್ರಾಫಿಕ್ಕಿಗೆ ಸಿಗಾಕೊಂಡ್ವಿ. It's okay, that's Bengaluru for us. ಅದಾದಮೇಲೆ ನಮ್ಮ ಸ್ಟೇಯಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ನಾವು ನೆಕ್ಸ್ಟ್ ಹೊರಟಿದ್ದು ಡಿನ್ನರ್ ಮಾಡೋದಕ್ಕೆ. ನಮ್ಮಮ್ಮ ಸ್ವಲ್ಪ ಟಿಪ್ಸ್ ಕೊಟ್ಟಿದ್ದಾರೆ, ಕೇಳಿಸ್ಕೊಳ್ಳಿ.
ನೀನೊಬ್ಬ ಟೆನ್ಷನ್ ಮಾಡ್ಬೇಡ, ಧೈರ್ಯವಾಗಿರ್ಬೇಕು. ಏನಾದರೂ ಫೇಸ್ ಇವೆಲ್ಲ ಸುಧಾರಣೆ ತಗೋಬೇಕು.
ಅಮ್ಮಂದರೆ ಹಾಗೆ ಅಲ್ವಾ, ಸಿಕ್ಕಾಪಟ್ಟೆ ಟೆನ್ಷನ್ ತೊಗೋತಾರೆ. ಆ್ಯಂಡ್ ಒಬ್ಬಳೇ ನಾನು ಯುರೋಪ್ ಟ್ರಿಪ್ಪಿಗೆ ಸೋಲೋ ಹೊರಟಿದ್ದೀನಿ ಅಂದರೆ ಡೆಫಿನೆಟ್ಲಿ ನಾನು ವಾಪಸ್ ಬರೋ ತನಕ ಅವ್ರು ಒಂದು ಹತ್ತು ದಿನ ನಿದ್ದೆ ಅಂತೂ ಖಂಡಿತ ಮಾಡಿರಲ್ಲ. ಬಟ್ ಎನಿವೇಸ್ ಅವ್ರು ಕನ್ವಿನ್ಸ್ ಮಾಡಿ ಪರ್ಮಿಷನ್ ಕೊಟ್ಟು ನಾನು ಹೊರಟಿದ್ದೆ ಒಂದು ದೊಡ್ಡ ವಿಷಯ. ನಮ್ಮ ಪನ್ನೀರ್ ಬಿರಿಯಾನಿ ಬಂತು. ಷಣ್ಮುಖಾಸಿಗೆ ಹೋಗಿದ್ವಿ. This is the first time I tried Shanmukha's. ನಾನು ಬೇರೆ ಕಡೆ ಪನ್ನೀರ್ ಬಿರಿಯಾನಿ ತಿಂತಾಯಿದ್ದೆ ಆ್ಯಂಡ್ ಬೇರೆ ಕಡೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಬಟ್ ಈ ಪನ್ನೀರ್ ಬಿರಿಯಾನಿ ಇನ್ನೂ ತುಂಬ ಇಷ್ಟ ಆಯಿತು. ಎಲ್ಲ ಮಸಾಲೆ ಎಲ್ಲ ಸೆಟಲ್ ಆಗಿತ್ತು. I loved it actually. So yeah, ಒಳ್ಳೆ ನನಗೇನಾದರೂ ಸ್ಪೈಸಿನೆಸ್ಸಲ್ಲಿ ಏನಾದರೂ ಕೊಟ್ಬಿಟ್ರೆ ನಾನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತೀನಿ. ಅದು ಪನ್ನೀರ್ ಬಿರಿಯಾನಿ ಅಂತೂ ಇನ್ನೂ ಸಖತ್ತಾಗಿತ್ತು. ಅಲ್ಲಿ ಒಳ್ಳೆ ಪನ್ನೀರ್ ಬಿರಿಯಾನಿ ತಿನ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ. ಯಾವ ಲೆವೆಲ್ಲಿಗೆ ನಮ್ಮ ಟ್ರಾಫಿಕ್ ಇತ್ತು ಅಂದರೆ, it's a moving traffic, but still ಎಷ್ಟು vehicles, oh my god. And ಇವಾಗ ನಾವು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕಡೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ನಾನು ಪ್ಯಾರಿಸ್ ಏರ್ಪೋರ್ಟಿಗೆ ಹೇಗೆ ಲ್ಯಾಂಡ್ ಆದೆ ಅನ್ನೋದು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಅಲ್ಲಿ ಅಲ್ಲಿವರೆಗೂ ನೀವು ಇನ್ನೇನಾದರೂ ಆರಾಧ್ಯ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನನ್ನ ನೆಕ್ಸ್ಟ್ ವೀಡಿಯೋಸ್ನ ಮಿಸ್ ಮಾಡ್ದಲೇ ನೋಡೋದಕ್ಕೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. See you all in my next vlog. Stay happy, ಖುಷಿಯಾಗಿರಿ. ನಮಸ್ಕಾರ, ಬಾಯ್.